ಫ್ರೆಂಡ್ಸ್ ನಮಸ್ಕಾರ. ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಟೈಮು, ಒಂಬತ್ತು ಐವತ್ತೈದರಿಂದ ಹತ್ತು ಗಂಟೆ ಟೈಮು. ಇವಾಗ ಬಂದ್ಬಿಟ್ಟು ಮಂಗಳೂರು ನೈಟ್ ರೈಡರ್ಸ್ ಲಾಗ್ ಮಾಡ್ತಾ ಇರೋದು. ಆಗಲೇ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಪಾರ್ಟ್ ಒನ್, ಇದು ಪಾರ್ಟ್ ಟೂ. ಅಂದರೆ ಟೈಮ್ ಬಂದ್ಬಿಟ್ಟು ಅದು ಅವಾಗ ಎಂಟೂವರೆ, ಈಗ ಬಂದ್ಬಿಟ್ಟು ಹತ್ತು ಗಂಟೆ. ಈ ಟೈಮಲ್ಲಿ ಸ್ವಲ್ಪ ಈ ಕಡೆ ಸುಮ್ಮನೆ ಬಸ್ ಸ್ಟ್ಯಾಂಡಿಗೆ ಬಂದು ಹೋಗ್ಬೇಕಂತ ಬಂದ್ವಿ. ಬಟ್ ಹೆವಿ ಗಾಡಿ ಇದು, ಈ ಥರ ಗಾಡಿ ಸಂಬಂಧ ಸಂಬಂಧ ಅದಕ್ಕೆ ಪಾರ್ಟ್ ಟು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನಮ್ಮ ಮುಂದೆ ಇರೋ ಗಾಡಿಗೆ ಬಂದ್ಬಿಟ್ಟು ಫಸ್ಟು ಮಂಗಳೂರು ಫಸ್ಟ್ ಟಿಪ್ಪ ಗಾಡಿ ಇದು. ಮಂಗಳೂರು ಮೈಸೂರು ಬೆಂಗಳೂರು ಗಾಡಿ ನೋಡಿ. ಇದು ಡಿಫ್ರೆಂಟ್ ರೂಟು ಗಾಡಿ, ಮಂಗಳೂರು ಮೈಸೂರು ಬೆಂಗಳೂರು. ನಾರ್ಮಲಾಗಿ ಬೆಂಗಳೂರು ಹೋಗ್ಬೇಕಾದ ಗಾಡಿಗಳೆಲ್ಲ ಹಾಸನ ವಯ, ಬಟ್ ಇದು ಮಾತ್ರ ವಯ ಪುತ್ತೂರು ಮೈಸೂರು ಮಡಿಕೇರಿ ಬೆಂಗಳೂರು ನೋಡಿ. ಮಂಗಳೂರು ಫಸ್ಟ್ ಟಿಪ್ಪ ಗಾಡಿ. ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಐವತ್ತೈದು ಈ ಟೈಮಲ್ಲಿ ಹೋಗ್ತಾರೆ ಗಾಡಿ. ಅದಾಗಿಂದ ಪಕ್ಕದಲ್ಲೇ ಬಂದ್ಬಿಟ್ಟು ರಾಜಹಂಸ ಗಾಡಿ ಒಂದಿದೆ ನೋಡಿ, ಕುಂದಾಪುರ ಡಿಪೋ ಗಾಡಿ. ಕುಂದಾಪುರ ಉಡುಪಿ ಮಂಗಳೂರು ಹಾಸನ ಬೆಂಗಳೂರು ಯಲಹಂಕ, ಕುಂದಾಪುರ ಯಲಹಂಕ ಗಾಡಿ ನೋಡಿ ಇದು ರಾಜಹಂಸ ಗಾಡಿ, ಕುಂದಾಪುರ ಡಿಪೋ ಗಾಡಿ, ಬೆಂಗಳೂರು ಯಲಹಂಕ ನೋಡಿ. ಅದ್ ಪಕ್ಕದಲ್ಲೇ ಬಂದ್ಬಿಟ್ಟು ಇದು non A C sleeper Mangaluru first depot ಗಾಡಿನ. ಇದನ್ನು ಮಂಗಳೂರು ಹಾಸನ ಬೆಂಗಳೂರು, ಇದನ್ನು ಕರೆಕ್ಟ್ ರೂಟು. ಅದೇನಿತ್ತಲ್ಲ ಅದು ಸ್ವಲ್ಪ ಸುತ್ತಾಗತ್ತೆ ರೂಟು, ಇದು ಕರೆಕ್ಟ್ ರೂಟ್ ನೋಡಿ. ಇದು ಮಂಗಳೂರು ಇವಾಗ ಮಂಗಳೂರು ಫಸ್ಟ್ ಡಿಪೋ ಗಾಡಿ, ನಾನ್ ಎ ಸಿ ಸ್ಲೀಪರ್ ಗಾಡಿ. ಪಕ್ಕದಲ್ಲೇ ಮತ್ತೊಂದು ಗಾಡಿ ನೋಡಿ, ಎಷ್ಟು ಗಾಡಿ ಇದೆ ಅಂದರೆ ನಾನ್ ಎ ಸಿ ಸ್ಲೀಪರ್ನೂ ಇದೆ, ವೋಲ್ವೋನೂ ಇದೆ. ಇದು ನೋಡಿ ಮಂಗಳೂರು ಹಾಸನ ಬೆಂಗಳೂರು, ಮಂಗಳೂರು ಫಸ್ಟ್ ಡಿಪೋ ಗಾಡಿ ಇದಾದರೂ ನಾನ್ ಎ ಸಿ ಸ್ಲೀಪರ್ ಎಲ್ಲ ನೋಡಿ ಎಷ್ಟು ಗಾಡಿ ಇದು. ಬರಲಿ ಒಂದು ಐರಾವತ ಕ್ಲಬ್ ಕ್ಲಾಸ್ ನೋಡಿ, ಇದು ಹಳೆಯ ಗಾಡಿ, ಬಿ ಎಸ್ ಟೂನ ತ್ರೀನೇ ಇರಬೇಕಿದು ನೋಡಿ. ಕುಂದಾಪುರ್ ಮಂಗಳೂರು ಬೆಂಗಳೂರು ಗಾಡಿ, ವೋಲ್ವೋ ಕ್ಲಬ್ ಕ್ಲಾಸ್ ಗಾಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಮಂಗಳೂರು ಶ್ರೀನಿವಾಸಪುರ ಗಾಡಿ ಇದೆ ನೋಡಿ ಇಲ್ಲಿ ಗಾಡಿ, ಮಂಗಳೂರು ಶ್ರೀನಿವಾಸಪುರ ಗಾಡಿ. ಮಂಗಳೂರು ಸಕಲೇಶ್ಪುರ ಹಾಸನ ಚನ್ನರಾಯಪಟ್ಟಣ ಬೆಂಗಳೂರು ಕೋಲಾರ ಶ್ರೀನಿವಾಸಪುರ ನೋಡಿ ಇಲ್ಲಿ ಕಳಿಸ್ತಾರೆ ಗಾಡಿ. ಇವಾಗ ಟೈಮ್ ಗಾಡಿ ಬಿಡ್ತಾ ಇರೋದು ಇವಾಗ ಶ್ರೀನಿವಾಸಪುರ ಡಿಪೋ ಗಾಡಿ ಇದು, ಮಂಗಳೂರು ಶ್ರೀನಿವಾಸಪುರ ಗಾಡಿ. ಒಂಬತ್ತು ಐವತ್ತೆಂಟು ಟೈಮ್ ಇವಾಗ. ಇಲ್ಲಿರೋದು ಬಂದ್ಬಿಟ್ಟು ಅಂಬಾರಿ ಡ್ರೀಮ್ ಕ್ಲಾಸ್ ಗಾಡಿ ಇದು. ಅಂಬಾರಿ ಡ್ರೀಮ್ ಕ್ಲಾಸ್ ಗಾಡಿ ಇದು ಇಲ್ಲಿರೋ ಗಾಡಿ. ಬೆಂಗಳೂರು ಮಂಗಳೂರು ಬೆಂಗಳೂರು ಗಾಡಿ. ವಯ ಬಂದ್ಬಿಟ್ಟು ಸಕಲೇಶ್ಪುರ ಹಾಸನ ಚನ್ನರಾಯಪಟ್ಟಣ ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ಇದು, Mangaluru second depot sleeper A C.
ಅಂಬಾರಿ ಡ್ರೀಮ್ ಕ್ಲಾಸ್. ಪಕ್ಕದಲ್ಲೇ ನೋಡಿ, ಇದು ಬಂದ್ಬಿಟ್ಟು ಮಂಗಳೂರು ಹಾಸನ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಮಂಗಳೂರು ತರ್ಡ್ ಡಿಪೋ ಗಾಡಿ ಇದು. ಇವಾಗ ಹತ್ತು ಗಂಟೆ ಟೈಮು. ಮಂಗಳೂರು ಬೆಂಗಳೂರು ಹಾಸನ ವಾಯ ನಾನ್ ಸ್ಟಾಪ್ ಗಾಡಿ, ಮಂಗಳೂರು ತರ್ಡ್ ಡಿಪೋ ಅಶ್ವಮೇಧ ಕ್ಲಾಸಿಕ್ ಗಾಡಿ. ಪಕ್ಕದಲ್ಲಿ ಗಾಡಿ ನೋಡಿ, ಇನ್ನೊಂದು ಸಾಗರ ಗಾಡಿ, ಮಂಗಳೂರು ಸಾಗರ ಗಾಡಿ ನೋಡಿ. ಇದು ಎನ್ಪೋಯ್ ಆಸ್ಪತ್ರೆಯಿಂದ ಮಂಗಳೂರು ಎನ್ಪೋಯ್ ಹಾಸ್ಪಿಟಲ್, ಉಡುಪಿ, ಕುಂದಾಪುರ. ಕುಂದಾಪುರ ಹೋಗುತ್ತಿಲ್ಲ ಗೊತ್ತಿಲ್ಲ, ಕುಂದಾಪುರ ಹಾಕಿಲ್ಲ ಅಲ್ಲಿ. ಉಡುಪಿ, ಸಿದ್ದಾಪುರ, ಹೊಸನಗರ, ರಿಬ್ಬನ್ಪೇಟೆ, ಆನಂದಪುರ, ಆನಂದಪುರ, ಸಾಗರ, ಸಾಗರ ಡಿಪೋ ಗಾಡಿ ನೋಡಿ ಇದು. ಮಂಗಳೂರು ಸಾಗರ ವಯ ಮಾತ್ರ ಡಿಫ್ರೆಂಟಲ್ಲಿದೆ. ಉಡುಪಿ, ಸಿದ್ದಾಪುರ, ಹೊಸನಗರ, ರಿಬ್ಬನ್ಪೇಟೆ, ಆನಂದಪುರ, ಎನ್ಪೋಯ್ ಹಾಸ್ಪಿಟ್ಲ್, ಶಿವಮೊಗ್ಗ ವಿಭಾಗ, ಸಾಗರ ಡಿಪೋ. ಅದ್ರ ಪಕ್ಕದಲ್ಲಿ ಇರೋದು ಇದು ಎನ್ಪೋಯ್ ಹಾಸ್ಪಿಟ್ಲೆ, ದೇವರಕಟ್ಟೆ, ದೇವರಕಟ್ಟೆ ಹಾಸ್ಪಿಟಲ್ಲು, ಸಿದ್ದಾಪುರ ಶಿರಹಟ್ಟಿ ಗಾಡಿ ಗಾಡಿ ಎನ್ಪೋಯ್ ಹಾಸ್ಪಿಟ್ಲ್, ಕೆ ಎಸ್ ಹೆಗ್ಡೆ ಆಸ್ಪತ್ರೆ, ಸಿದ್ದಾಪುರ, ಮಂಗಳೂರು, ಉಡುಪಿ, ಹೊನ್ನಾವರ್, ಮಾವಿನಗುಂಡಿ, ಸೊರಬ, ಆನವಟ್ಟಿ, ಹಾನಗಲ್, ಸವಣೂರು, ಲಕ್ಷ್ಮೇಶ್ವರ, ಶಿರಹಟ್ಟಿ ಗಾಡಿ. ಎನ್ಪೋಯ್ ಹಾಸ್ಪಿಟಲ್ ಶಿರಹಟ್ಟಿ ಗಾಡಿ, ಶಿರಹಟ್ಟಿ ಡಿಪೋ ಗಾಡಿ ನೋಡಿ ಇದು. ಹತ್ತು ಗಂಟೆಗೆ ಗಾಡಿ ಈಗ ಬರ್ತಾರೆ ಗಾಡಿ. ಇಷ್ಟು ಗಾಡಿ ಏನು ಕಾಣಿಸ್ತದೆ ನಿಮಗೆ ಮುಂದೆ ಕಾಣಿಸ್ತಾರೆ ಗಾಡಿಗಳು, ಎಲ್ಲ ಗಾಡಿಗಳನ್ನು ಆಲ್ಮೋಸ್ಟು ಇಲ್ಲಿ ನಿಂತಿರೋ ಗಾಡಿಯಲ್ಲಿ ಒಂದು ಒಂದು ನಾಲ್ಕು ಐದು ಗಾಡಿ ಮಾತ್ರ ಬೇರೆ, ಅಂದರೆ ಬೆಂಗಳೂರು ಬಿಟ್ಟು ಬೇರೆ ಶ ಹೋಗ್ತಾ ಇರೋದು. ಉಳಿದ ಗಾಡಿಗಳೆಲ್ಲ ಆಲ್ಮೋಸ್ಟ್ ಗಾಡಿಗಳೆಲ್ಲ ಬೆಂಗಳೂರು ಗಾಡಿ ನೋಡಿ. ಈ ಟೈಮಲ್ಲಿ ನಿಂತಿರೋ ಗಾಡಿಗಳು ನೈಂಟಿ ಪರ್ಸೆಂಟು, ಇನ್ನು ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಗಾಡಿಗಳು ಬೆಂಗಳೂರೇ, ಇನ್ನು ಟೆನ್ ಪರ್ಸೆಂಟ್ ಮಾತ್ರ ಬೇರೆ. ಇಲ್ಲಿರೋ ಗಾಡಿಗಳು ಈ ಟೈಮಲ್ಲಿ ಹೋಗ್ತಾ ಇರೋದು. ನೋಡಿ ಎಷ್ಟು ಗಾಡಿಗಳಿದಾವೆ ಅಂದರೆ ಹೇಳೋದಕ್ಕೆ ಕಷ್ಟ, ಅಷ್ಟೊಂದು ಗಾಡಿ ಇಲ್ಲ ಪ್ಲಾಟ್ಫಾರ್ಮಲ್ಲಿ ಕಾಣೋದೆಲ್ಲ ಬರೀ ಬೆಂಗಳೂರು ಗಾಡಿನೇ ಕಾಣಿಸ್ತದೆ, ಬೇರೆ ಗಾಡಿನೇ ಕಾಣಿಸ್ತದೆ ನೋಡಿ. ಇಲ್ಲೇನು ಕಾಣಿಸ್ತದೆ, ಇಲ್ಲೊಂದು ಗಾಡಿ ಆಲ್ರೆಡಿ ಒಂದು ನಾನು ಫಸ್ಟ್ ವೀಡಿಯೋದಲ್ಲಿ ಪಲ್ಲಕ್ಕಿ ಗಾಡಿ, ಮಂಗಳೂರು ದಾವಣಗೆರೆ ಗಾಡಿ, ಬ ದಾವಣಗೆರೆ ಫಸ್ಟ್ ಸ್ಟೆಪ್ ಗಾಡಿ ನಾನ್ ಎ ಸಿ ಸ್ಲೀಪರ್ ಹೋಗಿರೋದು. ಈಗ ಅದರಿಂದನೇ ಮತ್ತೆ ಒಂದು ಗಾಡಿ ಮಂಗಳೂರು ಡಿಪೋ, ಇದು ದಾವಣಗೆರೆ ಫಸ್ಟ್ ಡಿಪೋನ ಇದನ್ನು ಗಾಡಿ, ಇದು ಮಂಗಳೂರು ದಾವಣಗೆರೆ ಗಾಡಿ ನೋಡಿ, ನಾನ್ ಎ ಸಿ ಸ್ಲೀಪರ್ ಗಾಡಿ. ಬಟ್ ಅದು ಪಲ್ಲಕ್ಕಿ ಗಾಡಿ, ಇದು ನಾನ್ ಎ ಸಿ ಗಾಡಿ, ಇದನ್ನು ಸೇಮ್ ಅದು normal non A C same ಎಲ್ಲ ಏನಿಲ್ಲ. ಎನ್ಪೋ ಹಾಸ್ಪಿಟಲ್, ಮಂಗಳೂರು, ಉಡುಪಿ, ಮಣಿಪಾಲ್, ಕುಂದಾಪುರ್, ಶಿವಮೊಗ್ಗ, ದಾವಣಗೆರೆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ
ಸಕಲೇಶಪುರ, ಹಾಸನ ಮತ್ತು ಬೆಂಗಳೂರು ಹೋಗುವಂತ ಪ್ರಯಾಣಿಕರಿಗೆ ಅನ್ರಿಸರ್ವ್ಡ್ ವಾಹನ ಸಂಖ್ಯೆ ಮೂವತ್ತೊಂಬತ್ತು ಐವತ್ತೆಂಟು ಅಂಕಣ ಸಂಖ್ಯೆ ನಾಲ್ಕರಿಂದ ಹೊರಡುತ್ತದೆ.
ನೋಡು. ಎಷ್ಟು ಗಾಡಿ ಎಲ್ಲ ಬೆಂಗಳೂರು ಗಾಡಿ ಏನು ರಿಜಿಸ್ಟ್ರೇಷನ್ ಇದೆ ಎಲ್ಲರೂ ಸಪ್ರೇಟ್
ಈ ದಿನ ಬೆಂಗಳೂರಿಗೆ ಬುಕ್ಕಿಂಗ್ ಆಗದೇ ಇರುವಂತ ಪ್ರಯಾಣಿಕರಿಗೆ ವಿಶೇಷ ವಾಹನ ಮೂವತ್ತೊಂಬತ್ತು ಐವತ್ತ ಎಂಟು ಅನ್ರಿಸರ್ವ್ಡ್ ವಾಹನ ಅಂಕಣ ಸಂಖ್ಯೆ ನಾಲ್ಕರಿಂದ ಹೊರಡುತ್ತದೆ.
ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಉಡುಪಿ ಮಂಗಳೂರು ಮೈಸೂರು ಗಾಡಿ,
ವಾಹನ ಸಂಖ್ಯೆ ಮೂವತ್ತೊಂಬತ್ತು ಐವತ್ತೆಂಟು.
ರಾಜಹಂಸ ಗಾಡಿ ನೋಡಿ. ಮಂಗಳೂರು ಬ ಮೈಸೂರು ಗ್ರಾಮಾಂತರ ಥರ್ಡ್ ಡಿಪೋ ಗಾಡಿ ಇದು. ಉಡುಪಿ ಮಂಗಳೂರು ಮೈಸೂರು, ಉಡುಪಿ ಮಂಗಳೂರು, ಪುತ್ತೂರು, ಮಡಿಕೇರಿ, ಮೈಸೂರು ರಾಜಹಂಸ ಗಾಡಿ ಈಗ ಹತ್ತು ಗಂಟೆ ಟೈಮಲ್ಲಿ. ಅದರ ಪಕ್ಕದಲ್ಲೇ ಗಾಡಿ ಬಂದ್ಬಿಟ್ಟು ಹುಣಸೂರು ಡಿಪೋ ಗಾಡಿ ನಿಂತಿದೆ ನೋಡಿ ಇಲ್ಲಿ ಗಾಡಿ. ಇದು ಬಂದ್ಬಿಟ್ಟು ಎಕ್ಸ್ಪ್ರೆಸ್ ಗಾಡಿ, ಮಂಗಳೂರು ಮೈಸೂರು ಗಾಡಿ ಇದೆ. Mangaluru to Mysuru via Mangaluru to Mysuru, Sullia, Madikeri, Kushalnagar, Hunsur, Mysuru via Hunsur depot ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ ಇದು. ಮಂಗಳೂರು ಮೈಸೂರು ಮಾರ್ಗ ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ್, ಪಿರಿಯಾಪಟ್ಟಣ, ಹುಣಸೂರು, ಮೈಸೂರು. ಹುಣಸೂರು ಡಿಪೋ ಪ ನಾ ಅಶ್ವಮೇಧ ಕ್ಲಾಸಿಕ್ ಗಾಡಿ ಮ್ಯಾಂಗ್ Hunsur depot point to point ಗಾಡಿ. ಇಷ್ಟು ಗಾಡಿ ಅಲ್ದ ಇನ್ನೂ ಇಲ್ಲಿ ಜಾಗ ಇರ್ಲಾರ್ದೇ ಇಲ್ಲಿ ಹೊರಗಡೆ ನಿಂತಿರೋ ಗಾಡಿಗಳು ಇಲ್ಲಿ ನಿಮ್ಮ ಕಣ್ಣಿಗೆ ಕಾಣಿಸ್ತದೆ ನೋಡಿ ಇಲ್ಲಿ ಹೊರಗಡೆ. ಅವೇನು ಇಷ್ಟೊತ್ತ ನಾನು ಹೇಳಿದೆಲ್ಲ ಒಂದು ಎರಡು ಗಾಡಿ ಮಾತ್ರ ಮೈಸೂರು ಗಾಡಿ ಬಿಟ್ಟರೆ ಉಳ್ಕೆದು ಒಂದು ಎರಡು ಗಾಡಿ ಅಲ್ಲಿ ಉತ್ತರ ಕನ್ನಡ ಅಂದ್ರೆ ಲಕ್ಷ್ಮೇಶ್ವರ ಒಂದು ಸಾಗರ ಗಾಡಿ ಬಿಟ್ರೆ ಉಳ್ಕೆದೆಲ್ಲ ಬೆಂಗಳೂರೇ ಇಲ್ಲಿ ನಿಂತಿರೋ ಗಾಡಿಗಳು. ಅದು ಸಾಲದಂತ ಮತ್ತೇನು ಇಲ್ಲಿರೋದು ನೋಡಿ. ನೋಡಿ ಈಗ ಇಲ್ಲೊಂದು ಓಲೋ ಇದೆ, ಇದು ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಓಲೋ ಕ್ಲಬ್ ಕ್ಲಾಸ್ ಗಾಡಿ. ಅದ್ರ ಪಕ್ಕದಲ್ಲೇ ಗಾಡಿ ಇರೋದೊಂದು ಇನ್ನೊಂದು ಬೆಂಗಳೂರು ಗಾಡಿ, ಮಂಗಳೂರು ಬೆಂಗಳೂರು ಪಲ್ಲಕ್ಕಿ ಗಾಡಿ ಇದೆ ನೋಡಿ ಇಲ್ಲಿ. ಮಂಗಳೂರು ಹಾಸನ ಬೆಂಗಳೂರು ಪಲ್ಲಕ್ಕಿ. ಇದನ್ನು ಈಗ ಅದರಿಂದ ಹಚ್ತಾರೆ ಇವರು ಗಾಡಿ. ಅದಾಗಿಂದ ಇಲ್ಲಿ ಬಂದ್ಬಿಟ್ಟು ನಾರ್ಮಲ್ ಸಾರಿಗೆ ಒಂದು ಸುವರ್ಣ ಗಾಡಿ ಅಂದರೆ ಮಂಗಳೂರು ಲಕ್ಷ್ಮೇಶ್ವರ ಗಾಡಿ ಇದೆ ನೋಡಿ ಇಲ್ಲಿ, ಸವಣೂರು ಡಿಪೋ ಗಾಡಿ. ಮಂಗಳೂರು ಕೆ ಎಸ್ ಹೆಗಡೆ ಆಸ್ಪತ್ರೆ, ಉಡುಪಿ, ಕುಂದಾಪುರ, ಶಿರಸಿ, ಹಾನಗಲ್, ಸವಣೂರು, ಲಕ್ಷ್ಮೇಶ್ವರ, ಸವಣೂರು ಡಿಪೋ ಗಾಡಿ. ಈಗ ಹಸ್ತದ ನೋಡ್ರಿ ಪಾಯಿಂಟಿಗೆ ಕಾಣ್ತದೆ ನಿಮಗೆ. ಅದಾಗಿಂದ ಇಲ್ಲಿ ಈ ಕಡೆ ಬಂದ್ಬಿಟ್ಟು ಮಂಗ್ ದೇವಳಕಟ್ಟೆ, ಶಿರಸಿ, ಯಲ್ಲಾಪುರ, ಯಲ್ಲಾಪುರ ಡಿಪೋ ಗಾಡಿ ನೋಡಿ. ದೇವಳಕಟ್ಟೆ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಹೊನ್ನಾವರ, ಶಿರಸಿ, ಯಲ್ಲಾಪುರ, ಯಲ್ಲಾಪುರ ಡಿಪೋ ಗಾಡಿ. ಈಗ ಪಾಯಿಂಟಿಗೆ ಹಾಕೋ, ಈಗ ಆಲ್ರೆಡಿ ಪ್ಯಾಸೆಂಜರ್ ಹೊರಗಡೆ ಕುಂತಿದ್ದಾರೆ. ಈ ಪಾಯಿಂಟಿಗೆ ಹಾಕೋ ಗಾಡಿಗಳು ಅವೆಲ್ಲ ಕುಂತಿದ್ದಾರೆ ಇಲ್ಲಿ. ಈಗ ಅಲ್ಲಿ ಸಿರಟಿ ಗಾಡಿ ತೆಗೆದು ಒಂದೊಂದು ಗಾಡಿ ಪಾಯಿಂಟಿಗೆ ಹಾಕ್ತಾರೆ ಈಗ ಅವರು. ಸಿರಟಿ ಸಂಬಂಧ ವೆಯ್ಟ್ ಮಾಡ್ತಾರೆ ಗಾಡಿ ನೋಡಿ ಅವರೆಲ್ಲ. ಮಂಗಳೂರು ಬಸ್ ಸ್ಟ್ಯಾಂಡಲ್ಲಿ ರಾತ್ರಿ ಈಗ ಹತ್ತು ಗಂಟೆಯ ಸಮಯ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ ಗಾಡಿ ಸೌಂಡ್ ಮಾತ್ರ, ಇವು ವೋಲ್ವೋ ಗಾಡಿ ಆಫ್ ಮಾಡಂಗಿಲ್ಲ, ಆನಲ್ಲೇ ಇಟ್ಕೊಂಡು ನಿಮಗೆ ನೋಡಿ ಸೌಂಡ್ ಎಷ್ಟೊತ್ತಾದ್ರೂ ಎಷ್ಟೊತ್ತಾದ್ರೂ ನಿಂತರೂ ಆನಲ್ಲೇ ಇರುತ್ತೆ ಗಾಡಿ. ಅದು ಹಂಗೆ ರೇಸ್ ಮಾಡ್ತಾರೆ ಆನ್ ಇರ್ತಾರೆ, ಯಾಕಂದ್ರೆ ಆಮೇಲೆ ಹೈಡ್ರಾಲಿಕ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅದು ಹಂಗೆ ಆನಲ್ಲೇ ಇಟ್ಟಿರ್ತಾರೆ ಗಾಡಿ.
ಇಲ್ಲೇನು ನಿಂತಿದ್ದಾವಲ್ಲ ಇವೆಲ್ಲ ಆಲ್ಮೋಸ್ಟು ಸ್ಟೇಟ್ ಸ್ಟೇಟ್ ಬ್ಯಾಂಕಿಂದ ಹೋಗೋ ಗಾಡಿಗಳಿದಾವೆ. ಆಮೇಲೆ ಕಾಸರಗೋಡು ಗಾಡಿ ಇಲ್ಲಿಂದ ಅಪ್ ಆ್ಯಂಡ್ ಡೌನ್ ಆಗೋದು, ಅವು ನಿಂತ ಗಾಡಿ. ನೋಡಿ ಇಲ್ಲಿ ಬಂದ್ಬಿಟ್ಟು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದೆ. ಅಶ್ವಮೇಧ ಕ್ಲಾಸಿಕ್ಕು ಮೈಸೂರು ಡಿವಿಷನ್ ಅನ್ಕೊತೀನಿ. ಎಸ್, ಮೈಸೂರು ಡಿವಿಷನ್ನು. ಬಟ್ ಯಾವ ಡಿಪೋ ಅಂತಲೂ ಇಲ್ಲ, ಬೋರ್ಡೂ ಇಲ್ಲ. ಮೈಸೂರು ಡಿವಿಷನ್ ಗಾಡಿ ಅದು. ನೋಡಿ, ಇದು ಬಂದ್ಬಿಟ್ಟು ಮಂಗಳೂರು ಗಾಡಿ, ಬಿ ಸಿ ರೋಡ್ ಡಿಪೋ. ಅಂದರೆ ಆಲ್ಮೋಸ್ಟ್ ಸಿಟಿ ಗಾಡಿಗಳೆಲ್ಲ ಬಿ ಸಿ ರೋಡ್ ಡಿಪೋದನ್ನೇ ಕಾಣಿಸ್ತಾವೆ ಇಲ್ಲೆಲ್ಲ ನಿಂತ್ಕೊಂಡು. ಇದು ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ. ಇದು ಮೋಸ್ಟ್ಲಿ ಕಾ ಇದು ಕಾಸರಗೋಡು ಗಾಡಿ. ಇದು ಈ ಕಲರಲ್ಲಿ ಇದ್ದ ಗಾಡಿಗಳೆಲ್ಲ ಕಾಸರಗೋಡು ಹೋಗ್ತಾವೆ ನೋಡಿ ಈ ಗಾಡಿ, ಈ ಕಲರ್ ಇದು. ಆಮೇಲೆ ರೆಡ್ ಕಲರ್ ಇದ್ವಲ್ಲ ಇಲ್ಲಿ ಸ್ಟೇಟ್ ಬ್ಯಾಂಕ್ ಟು ಧರ್ಮಸ್ಥಳ, ಆಮೇಲೆ ಸ್ಟೇಟ್ ಬ್ಯಾಂಕ್ ಟು ಪುತ್ತೂರು ಈ ಥರ ಅಡ್ಡಾಡೋವೆಲ್ಲ ಇಲ್ಲಿ ನಿಂತಿರೋವಲ್ಲ ಇವು ರೆಡ್ ಕಲರಲ್ಲಿ, ಅಂದರೆ ಇದು ಆರೆಂಜ್ ಕಲರಲ್ಲಿ ನಿಂತಿರೋ ಗಾಡಿ ಗ್ರಾಮಾಂತರ ಸಾರಿಗೆ. ಬಟ್ ಈ ಕಲರ್ ಏನು ಬ್ಲೂ ಕಲರ್ ಏನಿದೆಯಲ್ಲ ಈ ಗಾಡಿ ಮಾತ್ರ ಪಕ್ಕಾ ಕಾಸರಗೋಡು. ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್.